ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಶ್ರೋತೃಗಳಿಗೆ ದೇವಿ ಭಾಗವತದ ಮಹಾತ್ಮ್ಯದ ಪ್ರಸಂಗದಲ್ಲಿ ಶ್ರೀಕೃಷ್ಣನು ಜಾಂಬವಂತನಿಂದ ಮಣಿಯನ್ನು ಪಡೆದು ಜಾಂಬವತಿಯೊಡನೆ ವಿವಾಹವಾಗಿ ದ್ವಾರಕೆಗೆ ಮರಳುವುದು ಎಂಬ ಅಧ್ಯಾಯಕ್ಕೆ ಸ್ವಾಗತ. ಋಷಿಗಳು ಕೇಳುತ್ತಾರೆ, ಮಹಾಬುದ್ಧಿವಂತರಾದ ಸೂತ ಪುರಾಣಿಕರೇ, ಮಹಾನುಭಾವ ವಸುದೇವನು ಪುತ್ರನನ್ನು ಮರಳಿ ಹೇಗೆ ಪಡೆದನು? ಭಗವಾನ್ ಶ್ರೀಕೃಷ್ಣನು ಪ್ರಸೇನನನ್ನು ಎಲ್ಲಿ ಹುಡುಕಿದನು? ಏಕೆ ಹುಡುಕಿದನು? ಶ್ರೀಮದ್ ದೇವಿ ಭಾಗವತದ ಈ ಕಥೆಯನ್ನು ವಸುದೇವನು ಯಾವ ವಿಧಿಯಿಂದ ಕೇಳಿದನು? ಇದನ್ನು ಯಾರು ಹೇಳಿದರು? ಇವನ್ನು ತಿಳಿಸುವ ಕೃಪೆ ಮಾಡಬೇಕು. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಭೋಜವಂಶದ ಸತ್ರಾಜಿತ ರಾಜನು ದ್ವಾರಕೆಯಲ್ಲಿ ಸುಖವಾಗಿ ವಾಸಿಸುತ್ತಿದ್ದನು. ಅವನು ಸದಾ ಸೂರ್ಯನ ಆರಾಧನೆ ಮಾಡುತ್ತಿದ್ದನು. ಭಗವಾನ್ ಸೂರ್ಯನು ಸತ್ರಾಜಿತನ ಭಕ್ತಿಗೆ ಪ್ರ ಪರಮ ಪ್ರಸನ್ನನಾಗಿ ಅವನಿಗೆ ತನ್ನ ಲೋಕದ ದರ್ಶನ ಮಾಡಿಸಿದನು. ಜೊತೆಗೆ ಅವನಿಗೆ ಸ್ಯಮಂತಕವೆಂಬ ಒಂದು ಮಣಿಯನ್ನು ಕೊಟ್ಟನು. ಸತ್ರಾಜಿತನು ಆ ಮಣಿಯನ್ನು ಕತ್ತಿನಲ್ಲಿ ಧರಿಸಿಕೊಂಡು ದ್ವಾರಕೆಗೆ ಬಂದನು. ಆ ಮಣಿಯು ಬಹಳ ಪ್ರಕಾಶಮಾನವಾಗಿತ್ತು. ಅದನ್ನು ನೋಡಿ ಪುರವಾಸಿಗಳು ಅವನನ್ನು ಸೂರ್ಯನಾರಾಯಣನೇ ಇರಬೇಕೆಂದು ತಿಳಿದರು. ಸುಧರ್ಮ ಸಭೆಯಲ್ಲಿ ಕುಳಿತಿದ್ದ ಭಗವಾನ್ ಶ್ರೀಕೃಷ್ಣನ ಬಳಿಗೆ ಬಂದು, ಜಗತ್ಪ್ರಭುವೇ, ನಿನ್ನನ್ನು ಭೇಟಿಯಾಗಲು ಸೂರ್ಯನಾರಾಯಣನೇ ಬರುತ್ತಿದ್ದಾನೆ ಎಂದು ಅವರು ಹೇಳಿದರು. ಅವರ ಮಾತನ್ನು ಕೇಳಿ ಭಗವಾನ್ ಶ್ರೀಕೃಷ್ಣನು ಮುಗುಳ್ನಕ್ಕು, ಬಾಲಕರೇ, ಇವನು ಸೂರ್ಯನಲ್ಲ, ಇವನಾದರೂ ಸ್ಯಮಂತಕ ಮಣಿಯನ್ನು ಧರಿಸಿಕೊಂಡು ಸತ್ರಾಜಿತನು ಬರುತ್ತಿದ್ದಾನೆ. ಸೂರ್ಯನು ಕೊಟ್ಟ ಮಣಿಯಿಂದಾಗಿ ಅವನ ಪ್ರಭೆಯು ಹರಡಿಕೊಂಡಿದೆ ಎಂದು ಹೇಳಿದನು. ಅನಂತರ ಸತ್ರಾಜಿತನು ಬ್ರಾಹ್ಮಣರನ್ನು ಕರೆಸಿ ಸ್ವಸ್ತಿ ವಾಚನ ಮಾಡಿಸಿ ಮಣಿಯನ್ನು ಪೂಜಿಸಿ ತನ್ನ ಭವನದಲ್ಲಿ ಅದನ್ನು ಸ್ಥಾಪಿಸಿದನು. ಪ್ರತಿದಿನವೂ ಎಂಟು ಭಾರ ಚಿನ್ನವನ್ನು ಕೊಡುವ ಆ ಮಣಿಯು ಇರುವಲ್ಲಿ ಮಹಾಮಾರಿ, ದುರ್ಭಿಕ್ಷ, ಉತ್ಪಾತ ಸಂಬಂಧಿ ಭಯ ಎಂದು ನಿಲ್ಲುತ್ತಿರಲಿಲ್ಲ. ಸತ್ರಾಜಿತನಿಗೆ ಪ್ರಸೇನನೆಂಬ ಒಬ್ಬ ತಮ್ಮನಿದ್ದನು. ಒಮ್ಮೆ ಪ್ರಸೇನನು ಆ ಮಣಿಯನ್ನು ಕೊರಳಲ್ಲಿ ಧರಿಸಿಕೊಂಡು ಕುದುರೆಯನ್ನು ಕುದುರೆಯನ್ನೇರಿ ಬೇಟೆಗಾಗಿ ಕಾಡಿಗೆ ಹೋದನು. ಒಂದು ಸಿಂಹವು ಅದನ್ನು ನೋಡಿ ಕುದುರೆ ಸಹಿತ ಅವನನ್ನು ಕೊಂದು ಮಣಿಯನ್ನು ಎತ್ತಿಕೊಂಡಿತು. ಮಹಾಬಲಶಾಲಿಯಾದ ವೃಕ್ಷರಾಜ ಜಾಂಬವಂತನು ಸಿಂಹವು ಮಣಿಯನ್ನು ಎತ್ತಿಕೊಂಡಿದ್ದನ್ನು ನೋಡಿ ಗುಹಾ ದ್ವಾರದಲ್ಲೇ ಸಿಂಹವನ್ನು ಕೊಂದು ಆ ಮಣಿಯನ್ನು ಕಿತ್ತುಕೊಂಡು ತನ್ನ ಪುತ್ರನಿಗೆ ಆಡಲಿಕ್ಕಾಗಿ ಕೊಟ್ಟನು.
ಮಗುವು ಆ ಹೊಳೆಯುವ ಮಣಿಯೊಂದಿಗೆ ಆಡತೊಡಗಿತು. ಎಷ್ಟು ಸಮಯ ಕಳೆದರೂ ಪ್ರಸನ್ ಪ್ರಸೇನನು ಬಾರದಿರುವುದನ್ನು ನೋಡಿ ಸತ್ರಾಜಿತನು ದುಃಖಿತನಾದನು. ಯಾರಿಗೆ ಮಣಿಯನ್ನು ಪಡೆಯುವ ಇಚ್ಛೆಯುಂಟಾಯಿತೋ, ಯಾರಿಂದ ಪ್ರಸೇನನು ಕಾಲವಶನಾದನೋ ತಿಳಿಯದು ಎಂದು ಹೇಳತೊಡಗಿದನು. ಮತ್ತೆ ದ್ವಾರಕೆಯ ಪ್ರಜೆಗಳ ಬಾಯಿಯಲ್ಲಿ ಶ್ರೀಕೃಷ್ಣನೇ ಪ್ರಸೇನನನ್ನು ಕೊಂದಿರಬಹುದಲ್ಲವೇ, ಏಕೆಂದರೆ ಮಣಿಯಲ್ಲಿ ಅವನಿಗೂ ಆಸಕ್ತಿಯಿತ್ತು ಎಂಬ ಕಿಂವದಂತಿ ಎಲ್ಲೆಡೆ ಹರಡಿಕೊಂಡಿತು. ಈ ಮಾತು ಭಗವಾನ್ ಶ್ರೀಕೃಷ್ಣನ ಕಿವಿಗೂ ಬಿತ್ತು. ಆಗ ಅವನು ತನ್ನ ಮೇಲೆ ಉಂಟಾದ ಈ ಕಳಂಕವನ್ನು ದೂರಗೊಳಿಸಲು ಕೆಲವು ಪುರವಾಸಿಗಳೊಂದಿಗೆ ಮಣಿಯನ್ನು ಹುಡುಕಲು ಕಾಡಿಗೆ ಹೋದನು. ಸಿಂಹನಿಂದ ಸತ್ತಿರುವ ಪ್ರಸೇನನನ್ನು ನೋಡಿ ರಕ್ತದ ಗುರುತನ್ನು ಹಿಡಿದು ಸಿಂಹವನ್ನು ಹುಡುಕುತ್ತಾ ಮುಂದೆ ಹೋದನು. ಒಂದು ಗುಹೆಯ ಬಾಗಿಲಲ್ಲಿ ಸತ್ತು ಬಿದ್ದ ಸಿಂಹವು ಕಾಣಿಸಿತು. ಆಗ ಕೃಪಾಪರವಶನಾದ ಶ್ರೀಕೃಷ್ಣನು ಪುರವಾಸಿಗಳಲ್ಲಿ, ನಾನು ಮರಳಿ ಬರುವ ತನಕ ನೀವು ಇಲ್ಲೇ ಇರಿ, ನಾನು ಮಣಿಯನ್ನು ಕೊಂಡು ಹೋದವನನ್ನು ಹುಡುಕಲು ಈ ಗುಹೆಯೊಳಗೆ ಹೋಗುವೆನು ಎಂದು ಹೇಳಿದನು. ಸರಿ, ಹಾಗೆಯೇ ಆಗಲಿ ಎಂದು ಪುರವಾಸಿಗಳು ಅಲ್ಲೇ ಉಳಿದರು. ಭಗವಾನ್ ಶ್ರೀಕೃಷ್ಣನು ಗುಹೆಯೊಳಗೆ ಹೋಗಿ ಅಲ್ಲಿ ಜಾಂಬವಂತನ ಸ್ಥಾನವನ್ನು ನೋಡಿದನು. ವೃಕ್ಷರಾಜನ ಬಾಲಕನ ಕೈಯಲ್ಲಿ ಮಣಿಯನ್ನು ನೋಡಿ ಅದನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದನು. ಅಷ್ಟರಲ್ಲಿ ದಾಸಿಯು ಭಯಂಕರವಾಗಿ ಗರ್ಜಿಸಲು ಆರಂಭಿಸಿದಳು. ದಾಸಿಯ ಬೊಬ್ಬೆಯನ್ನು ಕೇಳಿ ಜಾಂಬವಂತನು ಕೂಡಲೇ ಅಲ್ಲಿಗೆ ಬಂದನು. ಅವನಿಗೂ ಶ್ರೀಕೃಷ್ಣನಿಗೂ ಯುದ್ಧ ಆ ಪ್ರಾರಂಭವಾಯಿತು. ಹಗಲು ರಾತ್ರಿ ಒಂದೇ ಸಮನೆ ಇಪ್ಪತ್ತೇಳು ದಿನಗಳವರೆಗೆ ಇಬ್ಬರಲ್ಲಿ ಘೋರ ಸಂಗ್ರಾಮ ನಡೆಯುತ್ತಲೇ ಇತ್ತು. ಅತ್ತ ಶ್ರೀಕೃಷ್ಣನ ಪ್ರತೀಕ್ಷೆಯಲ್ಲೇ ಇದ್ದ ದ್ವಾರಕಾವಾಸಿಗಳು ಹನ್ನೆರಡು ದಿನಗಳವರೆಗೆ ಬಿಲದ ದ್ವಾರದಲ್ಲಿ ಇದ್ದರು. ಅನಂತರ ಅವರು ಹೆದರಿ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಅಲ್ಲಿಗೆ ಹೋಗಿ ಮೊದಲಿನಿಂದ ಎಲ್ಲ ಸಮಾಚಾರವನ್ನು ತಿಳಿಸಿದರು. ಇದನ್ನು ಕೇಳಿ ಎಲ್ಲರಿಗೂ ಬಹಳ ದುಃಖವಾಯಿತು. ಅವರು ಸತ್ರಾಜಿತನನ್ನು ನಿಂದಿಸತೊಡಗಿದರು. ತನ್ನ ಮಗನ ದುರಂತ ಕಥೆಯು ವಸುದೇವನ ಕಿವಿಗೂ ಬಿತ್ತು. ಪರಿವಾರದೊಂದಿಗೆ ಅವನು ಶೋಕ ಸಾಗರದಲ್ಲಿ ಮುಳುಗೇಳುತ್ತಿದ್ದನು. ಈಗ ನನಗೆ ಕಲ್ಯಾಣವು ಹೇಗಾಗಬಹುದು ಎಂಬ ಅನೇಕ ಚಿಂತೆಗಳು ಅವನ ಮನಸ್ಸಿನಲ್ಲಿ ಏಳತೊಡಗಿದವು. ಅಷ್ಟರಲ್ಲಿ ದೇವಋಷಿ ನಾರದರು ಬ್ರಹ್ಮಲೋಕದಿಂದ ಅಲ್ಲಿಗೆ ಬಂದರು. ವಸುದೇವನು ಎದ್ದು ಮುನಿಗೆ ನಮಸ್ಕಾರ ಮಾಡಿ ಅವರನ್ನು ಯಥೋಚಿತವಾಗಿ ಪೂಜಿಸಿದನು. ನಾರದರು ಬುದ್ಧಿವಂತನಾದ ವಸುದೇವನಲ್ಲಿ ಕ್ಷೇಮ ಸಮಾಚಾರ ಕೇಳಿ, ವಸುದೇವನೇ, ನೀನು ಏಕೆ ಚಿಂತಿತನಾಗಿರುವೆ? ಅದರ ಕಾರಣವನ್ನು ತಿಳಿಸು ಎಂದು ಕೇಳಿದರು. ವಸುದೇವನು ಹೇಳಿದನು, ನನ್ನ ಪ್ರಿಯ ಪುತ್ರ, ಶ್ರೀಕೃಷ್ಣನು ಪ್ರಸೇನನನ್ನು ಹುಡುಕುತ್ತಾ ಪುರವಾಸಿಗಳೊಡನೆ ಕಾಡಿಗೆ ಹೋಗಿದ್ದನು. ಸತ್ತು ಬಿದ್ದ ಪ್ರಸೇನನನ್ನು ನೋಡಿದನು. ಮುಂದೆ ಗುಹಾದ್ವಾರದಲ್ಲಿ ಪ್ರಸೇನನನ್ನು ಕೊಂದಿರುವ ಸಿಂಹವು ಸತ್ತು ಬಿದ್ದಿತ್ತು. ಆಗ ಪುರವಾಸಿಗಳನ್ನು ಗುಹಾದ್ವಾರದಲ್ಲಿ ನಿಲ್ಲಿಸಿ ಅವನು ತಾನೇ ಒಳಗೆ ನುಗ್ಗಿದನು. ಮುನಿಯೇ, ಬಹಳ ದಿನಗಳು ಕಳೆದವು. ಇಷ್ಟರವರೆಗೆ ನನ್ನ ಪ್ರಾಣಪ್ರಿಯ ಪುತ್ರನು ಮರಳಿ ಬಂದಿಲ್ಲ. ಇದರಿಂದ ನಾನು ಚಿಂತಿತನಾಗಿರುವೆನು. ಮಗನು ಬೇಗನೆ ಮರಳಿ ಬರುವಂತಹ ಯಾವುದಾದರೂ ಉಪಾಯವನ್ನು ತಿಳಿಸುವ ಕೃಪೆ ಮಾಡಿರಿ. ಆಗ ನಾರದರು ಹೇಳುತ್ತಾರೆ, ಯದುಶ್ರೇಷ್ಠನೇ, ನೀನು ಪುತ್ರ ಪ್ರಾಪ್ತಿಗಾಗಿ ಅಂಬಿಕಾದೇವಿಯ ಆರಾಧನೆಯನ್ನು ಮಾಡು. ಆಕೆಯ ಆರಾಧನೆಯಿಂದ ಶೀಘ್ರವಾಗಿ ನಿನ್ನ ಕಲ್ಯಾಣವಾಗುವುದು. ವಸುದೇವನು ಕೇಳುತ್ತಾನೆ, ದೇವರ್ಷಿಗಳೇ, ಆ ಅಂಬಿಕಾದೇವಿಯು ಯಾರು? ಅವಳ ಮಹಿಮೆ ಏನು? ಆಕೆಯನ್ನು ಹೇಗೆ ಪೂಜಿಸಬೇಕು? ಇದೆಲ್ಲವನ್ನು ತಿಳಿಸುವ ಕೃಪೆ ಮಾಡಿರಿ. ನಾರದರು ಹೇಳುತ್ತಾರೆ, ಮಹಾನುಭಾವ ವಸುದೇವನೇ, ಅಂಬಿಕಾದೇವಿಯ ಸಂಪೂರ್ಣ ಮಾಹಾತ್ಮ್ಯವನ್ನು ವಿಶದವಾಗಿ ಯಾರು ತಾನೇ ವರ್ಣಿಸಬಲ್ಲರು? ನಾನು ಸಂಕ್ಷೇಪವಾಗಿ ಸ್ವಲ್ಪ ಹೇಳುವೆನು, ಕೇಳು. ಭಗವತಿ ಅಂಬಿಕೆಯು ನಿತ್ಯ ಸ್ವರೂಪಿಣಿಯಾಗಿರುವಳು. ಆಕೆಯ ಶ್ರೀ ವಿಗ್ರಹವು ಸತ್ ಚಿತ್ ಆನಂದಮಯವಾಗಿದೆ. ಸರ್ವೋತ್ತಮಳಾದ ಆಕೆಯಿಂದಲೇ ಈ ಚರಾಚರ ಜಗತ್ತು ಓತಪ್ರೋತವಾಗಿದೆ. ಆಕೆಯ ಆರಾಧನೆಯಿಂದಲೇ ಬ್ರಹ್ಮದೇವರು ಈ ಚರಾಚರ ಜಗತ್ತನ್ನು ರಚಿಸುವರು. ಮಧು ಮತ್ತು ಕೈಟಭರಿಂದ ಭಯಗೊಂಡಾಗ ಪಿತಾಮಹರು ಆಕೆಯನ್ನು ಸ್ತುತಿಸಿ ಆ ಭಯದಿಂದ ಮುಕ್ತರಾದರು. ಆಕೆಯ ಕೃಪೆಯಿಂದಲೇ ಭಗವಾನ್ ವಿಷ್ಣು ಈ ಜಗತ್ತನ್ನು ಸಂರಕ್ಷಿಸುವನು. ಭಗವಾನ್ ರುದ್ರನ ಮೇಲೆ ಆಕೆಯ ಕೃಪಾದೃಷ್ಟಿಯು ಬಿದ್ದಾಗ ಜಗತ್ತಿನ ಸಂಹಾರದಲ್ಲಿ ಅವನು ಸಫಲನಾದನು. ಅವಳೇ ಸಂಸಾರ ಬಂಧನಕ್ಕೆ ಕಾರಣವಾಗಿರುವಳು. ಮುಕ್ತಗೊಳಿಸುವ ಕೆಲಸವು ಆಕೆಯದೇ. ಆ ದೇವಿಯು ಪರಮ ವಿದ್ಯಾ ಸ್ವರೂಪಿಣಿಯಾಗಿರುವಳು. ಸಮಸ್ತ ಶಕ್ತಿಶಾಲಿಗಳ ಮೇಲೆಯೂ ಆಕೆಯ ಶಾಸನವಿರುತ್ತದೆ. ನೀನು ನವರಾತ್ರ ವಿಧಿಯಿಂದ ಆ ಭಗವತಿ ಜಗದಂಬಿಕೆಯನ್ನು ಪೂಜಿಸಿ ಒಂಬತ್ತು ದಿನಗಳಲ್ಲಿ ಶ್ರೀಮದ್ ದೇವಿ ಭಾಗವತವನ್ನು ಕೇಳು. ಆ ಪುರಾಣವನ್ನು ಶ್ರವಣಿಸುವುದರಿಂದ ಬೇಗನೆ ನಿನ್ನ ಪುತ್ರನು ಮರಳಿ ಬರುವನು. ಈ ಪುರಾಣವನ್ನು ಓದುವ ಅಥವಾ ಕೇಳುವುದರಿಂದ ಭುಕ್ತಿ ಮುಕ್ತಿಯು ದೂರ ಉಳಿಯುವುದಿಲ್ಲ. ಈ ಪ್ರಕಾರ ಮುನಿವರ್ಯ ನಾರದರು ಹೇಳಿದಾಗ ವಸುದೇವನು ಅವರ ಚರಣಕ್ಕೆರಗಿ ಅಪಾರ ಸಂತೋಷವನ್ನು ಪ್ರಕಟಿಸುತ್ತಾ ಇಂತೆಂದನು. ವಸುದೇವನು ಹೇಳುತ್ತಾನೆ, ಪೂಜ್ಯರೇ, ತಾವು ಹೇಳಿದ ಹಾಗೆ ಭಗವತಿ ಜಗದಂಬಿಕೆಯ ಕೃಪಾ ಪ್ರಸಾದದಿಂದ ಸಿದ್ಧವಾಗುವ ನನ್ನ ಹಿಂದಿನ ಪ್ರಸಂಗವೊಂದು ನೆನಪಾಯಿತು. ಅದನ್ನು ನಾನು ಹೇಳುವೆನು, ಕೇಳಿರಿ.
ಹಿಂದೊಮ್ಮೆ ದೇವಕಿಯ ಎಂಟನೆಯ ಗರ್ಭದಿಂದ ಕಂಸನ ನಿಧನವಾಗುವುದು ಎಂದು ಆಕಾಶವಾಣಿಯಿಂದ ಅದನ್ನು ಕೇಳಿದ ಪಾಪಿ ಕಂಸನು ಭಯದಿಂದಾಗಿ ಸಭೆಯಲ್ಲೇ ನನ್ನನ್ನು ಆಕ್ರಮಿಸಿದನು. ಆಗ ಪತ್ನಿ ದೇವಕಿಯೊಂದಿಗೆ ಕಾರಾಗೃಹದಲ್ಲಿ ಬಂಧಿಯಾಗಬೇಕಾಯಿತು. ಮಕ್ಕಳು ಹುಟ್ಟುತ್ತಿರುವಂತೆ ದುರಾತ್ಮನಾದ ಕಂಸನು ಅವನ್ನು ಕೊಂದು ಹಾಕುತ್ತಿದ್ದನು. ನನ್ನ ಆರು ಮಕ್ಕಳು ಕಂಸನಿಂದ ಹತರಾದಾಗ ದೇವಕಿಯ ಅಂತಃಕರಣದಲ್ಲಿ ಶೋಕದ ಸಾಗರವೇ ಉಕ್ಕಿತು. ಆಗ ಅವಳು ಹಗಲು ರಾತ್ರಿ ಚಿಂತಿಸತೊಡಗಿದಳು. ಆಗ ನಾನು ಮುನಿವರ್ಯ ಗರ್ಗಾಚಾರ್ಯರನ್ನು ಕರೆಸಿ ಅವರ ಚರಣದಲ್ಲಿ ತಲೆಬಾಗಿ ಪೂಜಿಸಿ ವಿನಯದಿಂದ ಬೇಡಿಕೊಂಡೆ ಹಾಗೂ ಪುತ್ರ ಪ್ರಾಪ್ತಿಯ ಇಚ್ಛೆಯನ್ನು ಪ್ರಕಟಿಸಿ ದೇವಕಿಯ ದುಃಖ ತುಂಬಿದ ಕಥೆ ಅವರಿಗೆ ತಿಳಿಸಿದೆ. ಪೂಜ್ಯರೇ, ನೀವು ಕರುಣೆಯ ಸಾಗರರಾಗಿರುವಿರಿ. ಯಾದವರು ನಿಮ್ಮಿಂದ ದೀಕ್ಷೆಯನ್ನು ಪಡೆದಿರುವರು. ಮುನಿಯೇ, ದೀರ್ಘಾಯಸ್ಸುವುಳ್ಳ ಪುತ್ರ ಪ್ರಾಪ್ತಿಯ ಉಪಾಯವನ್ನು ತಿಳಿಸುವ ಕೃಪೆ ಮಾಡಿರಿ. ಆಗ ಗರ್ಗರು ಸಂತೋಷಗೊಂಡು ನನ್ನಲ್ಲಿ ತಿಳಿಸಿದರು. ಗರ್ಗರು ಹೇಳುತ್ತಾರೆ, ಮಹಾತ್ಮ ವಸುದೇವನೇ, ದೀರ್ಘಜೀವಿ ಪುತ್ರ ಪ್ರಾಪ್ತಿಯ ಉಪಾಯವನ್ನು ಹೇಳುವೆನು ಕೇಳು. ಭಗವತಿ ದುರ್ಗೆಯು ಭಕ್ತರ ದುಃಖವನ್ನು ದೂರ ಮಾಡುವವಳು, ಕಲ್ಯಾಣ ಸ್ವರೂಪಳು ಆಗಿರುವಳು. ನೀನು ಅವಳನ್ನೇ ಆರಾಧಿಸು. ಆಕೆಯ ಕೃಪೆಯಿಂದ ಕೂಡಲೇ ನಿನ್ನ ಕಲ್ಯಾಣವಾಗುವುದು. ಏಕೆಂದರೆ ಆಕೆಯ ಉಪಾಸನೆಯಿಂದ ಸಮಸ್ತ ಜನರ ಎಲ್ಲ ಮನೋರಥಗಳು ಪೂರ್ಣವಾಗುತ್ತವೆ. ಭಗವತಿ ದುರ್ಗೆಯಲ್ಲಿ ಭಕ್ತಿಯನ್ನಿರಿಸುವ ಮನುಷ್ಯರಿಗೆ ಜಗತ್ತಿನಲ್ಲಿ ಯಾವುದೂ ದುರ್ಲಭವಿಲ್ಲ. ಮುನಿಗಳು ಹೀಗೆ ಹೇಳಿದಾಗ ಪತಿಪತ್ನಿಯರಾದ ನಾವಿಬ್ಬರ ಹೃದಯದಲ್ಲಿ ಅಪಾರ ಹರ್ಷ ಉಂಟಾಯಿತು. ನಾನು ಭಕ್ತಿಯಿಂದ ಅವರಿಗೆ ವಂದಿಸಿ ಕೈ ಮುಗಿದುಕೊಂಡು, ಪೂಜ್ಯರೇ, ತಾವು ಪರಮ ದಯಾಳುಗಳಾಗಿದ್ದೀರಿ. ನನ್ನ ಮೇಲೆ ತಮಗೆ ಕೃಪೆಯಿದ್ದರೆ ಮಥುರಾಪುರಿಯಲ್ಲೇ ಇದ್ದು ತಾವು ನನಗಾಗಿ ಭಗವತಿ ಜಗದಂಬೆಯ ಆರಾಧನೆಯನ್ನು ಪ್ರಾರಂಭಿಸಿರಿ. ಮಹಾಮತಿಯೇ, ನಾನು ಕಂಸನಲ್ಲಿ ಬಂಧಿಯಾಗಿರುವೆನು. ಈಗ ನನ್ನ ಕೈಯಲ್ಲಿ ಯಾವುದು ಆಗುವ ಸಂಭವವಿಲ್ಲ. ಆದ್ದರಿಂದ ನೀವೇ ಈ ದುಃಖರೂಪಿ ದುಸ್ತರ ಸಾಗರದಿಂದ ಉದ್ಧರಿಸುವ ಕೃಪೆ ಮಾಡಿರಿ ಎಂದು ಬೇಡಿಕೊಂಡೆ. ಹೀಗೆ ನಾನು ಹೇಳಿದಾಗ ಮುನಿವರ್ಯ ಗರ್ಗರು ಪ್ರಸನ್ನರಾಗಿ ಹೇಳಿದರು, ವಸುದೇವನೇ, ನೀನು ನನಗೆ ಅತಿ ಪ್ರೇಮ ಪಾತ್ರನಾಗಿರುವೆ. ಆದ್ದರಿಂದ ನಿನ್ನ ಕಲ್ಯಾಣಕ್ಕಾಗಿ ನಾನು ಖಂಡಿತವಾಗಿ ಪ್ರಯತ್ನಿಸುವೆನು. ಮತ್ತೆ ನಾನು ಪ್ರೇಮಪೂರ್ವಕ ಪ್ರಾರ್ಥಿಸಿದಾಗ ಗರ್ಗಾಚಾರ್ಯರು ಭಗವತಿ ಜಗದಂಬೆಯ ಆರಾಧನೆಗಾಗಿ ಕೆಲವು ಬ್ರಾಹ್ಮಣರನ್ನು ಜೊತೆಗೂಡಿ ವಿಂಧ್ಯ ಪರ್ವತಕ್ಕೆ ತೆರಳಿದರು. ಅಲ್ಲಿಗೆ ಹೋಗಿ ಅವರು ಭಕ್ತರ ಮನೋರಥಗಳನ್ನು ಪೂರ್ಣಗೊಳಿಸುವ ಜಗನ್ಮಾತೆಯ ಜಪ ಮತ್ತು ಪಾರಾಯಣೆಯಲ್ಲಿ ತೊಡಗಿ ಆಕೆಯ ಆರಾಧನೆಯನ್ನು ಮಾಡತೊಡಗಿದರು.
ಅನುಷ್ಠಾನವು ಪೂರ್ಣವಾದಾಗ ಆಕಾಶವಾಣಿಯು ನುಡಿಯಿತು, ಮುನಿಯೇ, ನಾನು ಪ್ರಸನ್ನಳಾಗಿರುವೆನು. ನಿನ್ನ ಕಾರ್ಯವು ಅವಶ್ಯವಾಗಿ ಸಿದ್ಧವಾಗುವುದು. ಪೃಥಿವಿಯ ಭಾರವನ್ನು ದೂರ ಮಾಡಲು ನಾನು ಶ್ರೀ ವಿಷ್ಣುವಿಗೆ ಆದೇಶಿಸಿರುವೆನು. ವಸುದೇವನಲ್ಲಿ ದೇವಕಿಯ ಗರ್ಭದಿಂದ ಅವನು ತನ್ನ ಅಂಶಾವತಾರವನ್ನು ತಾಳುವನು. ಅವನು ಪ್ರಕಟನಾಗುತ್ತಲೇ ವಸುದೇವನು ಕಂಸನ ಭಯದಿಂದ ಅವನನ್ನು ಎತ್ತಿಕೊಂಡು ಗೋಕುಲದ ನಂದರಾಜನ ಮನೆಗೆ ಹೋಗುವನು. ಜೊತೆಗೆ ಯಶೋದೆಯ ಕನ್ಯೆಯನ್ನು ತಂದು ನ ತನ್ನಲ್ಲಿಗೆ ಬಂದ ಕಂಸನಿಗೆ ಕೊಡುವನು. ಕಂಸನು ಆ ಕನ್ಯೆಯನ್ನು ನೆಲಕ್ಕೆ ಅಪ್ಪಳಿಸುವಾಗ ಅಷ್ಟರಲ್ಲಿ ಆ ಕನ್ಯೆಯು ಕಂಸನ ಕೈಯಿಂದ ಜಾರಿ ಅತ್ಯಂತ ಮನೋಹರ ರೂಪವನ್ನು ತಾಳುವಳು. ನನ್ನದೇ ಅಂಶರೂಪಿ ವಿಗ್ರಹವನ್ನು ಧರಿಸಿ ಆಕೆಯು ವಿಂಧ್ಯಗಿರಿಗೆ ಹೋಗಿ ಜಗತ್ತಿನ ಕಲ್ಯಾಣಕ್ಕಾಗಿ ತೊಡಗುವಳು. ಈ ಪ್ರಕಾರ ಆಕಾಶವಾಣಿಯನ್ನು ಕೇಳಿ ಮುನಿವರ್ಯ ಗರ್ಗರು ಭಗವತಿ ಜಗದಂಬೆಗೆ ನಮಸ್ಕಾರ ಮಾಡಿದರು. ಅತ್ಯಂತ ಪ್ರಸನ್ನರಾಗಿ ಅವರು ಮಥುರಾಪುರಿಗೆ ಬಂದರು. ನಾನು ಅವರಿಂದ ದೇವಿಯ ವರದಾನವನ್ನು ಕೇಳಿದೆನು. ಕೇಳುತ್ತಲೇ ಪತಿಪತ್ನಿಯರಾದ ನಮ್ಮಿಬ್ಬರಿಗೆ ಬಹಳ ಸಂತೋಷವಾಯಿತು. ನನ್ನ ಹೃದಯದಲ್ಲಿ ಆನಂದದ ಸಾಗರವೇ ಉಕ್ಕಿತು. ಅಂದಿನಿಂದ ಭಗವತಿ ಜಗದಂಬೆಯ ಉತ್ತಮ ಮಹಾತ್ಮ್ಯವನ್ನು ತಿಳಿದಿದ್ದೆ. ದೇವರ್ಷಿಯೇ, ಇಂದು ಕೂಡ ನಿಮ್ಮಿಂದ ಅದೇ ಮಹಾತ್ಮ್ಯವನ್ನು ಕೇಳುತ್ತಿದ್ದೇನೆ. ಆದ್ದರಿಂದ ಸ್ವಾಮಿ, ತಾವೇ ನನಗೆ ಶ್ರೀಮದ್ ದೇವಿ ಭಾಗವತವನ್ನು ಹೇಳುವ ಕೃಪೆ ಮಾಡಿರಿ. ದೇವರ್ಷಿಗಳೇ, ನೀವು ದಯೆಯ ಸಾಗರರಾಗಿರುವಿರಿ. ನನ್ನ ಸೌಭಾಗ್ಯದಿಂದಲೇ ಇಲ್ಲಿಗೆ ತಮ್ಮ ಆಗಮನವಾಯಿತು. ವಸುದೇವನ ಮಾತನ್ನು ಕೇಳಿ ನಾರದರು ಪ್ರಸನ್ನರಾದರು. ಶುಭ ದಿನ ಹಾಗೂ ಶುಭ ನಕ್ಷತ್ರದಲ್ಲಿ ಅವರು ಕಥೆಯನ್ನು ಪ್ರಾರಂಭಿಸಿದರು. ಕಥೆಯು ನಿರ್ವಿಘ್ನವಾಗಿ ಸಮಾಪ್ತಿಯಾಗಲು ಅನೇಕ ಬ್ರಾಹ್ಮಣರು ನವಾರ್ಣವ ಜಪ ಮಾಡತೊಡಗಿದರು. ಕೆಲವು ಬ್ರಾಹ್ಮಣರು ಮಾರ್ಕಂಡೇಯ ಪುರಾಣೋಕ್ತ ದುರ್ಗಾ ಸಪ್ತಶತಿಯ ಪಾಠವನ್ನು ಪ್ರಾರಂಭಿಸಿದರು. ನಾರದರು ಪ್ರಥಮ ಸ್ಕಂಧದಿಂದ ಕಥೆಯನ್ನು ಪ್ರಾರಂಭಿಸಿದರು. ವಸುದೇವನು ಭಕ್ತಿಯಿಂದ ಕೇಳುತ್ತಿದ್ದನು. ಒಂಬತ್ತನೇ ದಿನ ಕಥಾ ಪ್ರಸಂಗವು ಮಂಗಳವಾಯಿತು. ಮಹಾನುಭಾವರಾದ ವಸುದೇವನು ಸಂತೋಷಗೊಂಡು ಪುಸ್ತಕವನ್ನು ಮತ್ತು ಪ್ರವಚನಕಾರರನ್ನು ಪೂಜಿಸಿದನು. ಆ ಸಮಯದಲ್ಲಿ ಗುಹೆಯಲ್ಲಿ ಜಾಂಬವಂತ ಮತ್ತು ಶ್ರೀಕೃಷ್ಣರಲ್ಲಿ ಯುದ್ಧ ನಡೆಯುತ್ತಿತ್ತು. ಭಗವಾನ್ ಶ್ರೀಕೃಷ್ಣನ ಮುಷ್ಟಿ ಪ್ರಹಾರದಿಂದ ಜಾಂಬವಂತನು ಗಾಯಗೊಂಡನು. ಅವನ ದೇಹವು ರಕ್ತ ಸಿಕ್ತವಾಯಿತು. ಕೊನೆಗೆ ಅವನು ಎಚ್ಚರಗೊಂಡು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ತಲೆಬಾಗಿ ಅಪಾರ ಶ್ರದ್ಧೆಯನ್ನು ಪ್ರಕಟಿಸುತ್ತಾ ತನ್ನ ಅಪರಾಧಕ್ಕಾಗಿ ಕ್ಷಮೆಯನ್ನು ಯಾಚಿಸುತ್ತಾ ನುಡಿದನು.
ಭಗವಂತನೇ, ನಾನು ನಿನ್ನನ್ನು ತಿಳಿದುಕೊಂಡೆ. ನೀನೇ ರಾಘವೇಂದ್ರ ಭಗವಾನ್ ಶ್ರೀರಾಮನಾಗಿರುವೆ. ನಿನ್ನ ಕ್ರೋಧದಿಂದ ಸಮುದ್ರವು ಕ್ಷುಬ್ಧವಾಗಿತ್ತು, ಲಂಕೆಯು ಧ್ವಸ್ತವಾಯಿತು, ಪರಿವಾರ ಸಹಿತ ರಾವಣನು ಕಾಲವಶನಾದನು. ಭಗವಂತ, ಆ ಶ್ರೀರಾಮನೇ ಈಗ ಶ್ರೀಕೃಷ್ಣನಾಗಿ ಆಗಮಿಸಿರುವೆ. ನನ್ನ ಉದ್ದಂಡತೆಯನ್ನು ಕ್ಷಮಿಸು ಪ್ರಭುವೇ. ನಾನು ಎಲ್ಲ ರೀತಿಯಿಂದ ನಿನ್ನ ಸೇವಕನಾಗಿರುವೆನು. ಉಚಿತವಾಗಿ ಅಪ್ಪಣೆಯನ್ನು ಮಾಡು. ಜಾಂಬವಂತನ ಮಾತನ್ನು ಕೇಳಿ ಜಗತ್ಪ್ರಭು ಭಗವಾನ್ ಶ್ರೀಕೃಷ್ಣನು, ವೃಕ್ಷರಾಜನೇ, ನಾನು ಮಣಿಗಾಗಿ ಈ ಗುಹೆಗೆ ಬಂದಿರುವೆನು ಎಂದು ಹೇಳಿದಾಗ ಜಾಂಬವಂತನು ಪ್ರೀತಿಯಿಂದ ಭಗವಾನ್ ಶ್ರೀಕೃಷ್ಣನನ್ನು ಪೂಜಿಸಿದನು. ತನ್ನ ಕನ್ಯೆಯಾದ ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ವಿವಾಹ ಮಾಡಿಕೊಟ್ಟು ಮಣಿಯನ್ನು ಅರ್ಪಿಸಿದನು. ಆಗ ಶ್ರೀಕೃಷ್ಣನು ಜಾಂಬವತಿಯನ್ನು ಪತ್ನಿಯಾಗಿ ಸ್ವೀಕರಿಸಿ ಮಣಿಯನ್ನು ಕೊರಳಲ್ಲಿ ಧರಿಸಿಕೊಂಡು ತದನಂತರ ಜಾಂಬವಂತನಿಂದ ಬೀಳ್ಕೊಂಡು ದ್ವಾರಕೆಗಾಗಿ ಪ್ರಯಾಣ ಬೆಳೆಸಿದನು. ಅದೇ ದಿನ ದೇವಿ ಭಾಗವತದ ಕಥೆ ಸಮಾಪ್ತವಾಯಿತು. ಉದಾರ ಬುದ್ಧಿಯ ವಸುದೇವನು ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಾನ ದಕ್ಷಿಣಗಳಿಂದ ಸಂತೋಷಪಡಿಸಿದನು. ವಿಪ್ರರು ಆಶೀರ್ವಾದಗಳನ್ನು ಕೊಡುತ್ತಿರುವಾಗಲೇ ಭಗವಾನ್ ಶ್ರೀಕೃಷ್ಣನು ಮಣಿಯನ್ನು ಧರಿಸಿಕೊಂಡು ಪತ್ನಿ ಸಹಿತ ಅಲ್ಲಿಗೆ ಬಂದನು. ಸಪತ್ನೀಕ ಅಲ್ಲಿಗೆ ಆಗಮಿಸಿದ ಶ್ರೀಕೃಷ್ಣನನ್ನು ನೋಡಿ ವಸುದೇವಾದಿ ಎಲ್ಲರ ಕಣ್ಣುಗಳು ಆನಂದದಿಂದ ಒದ್ದೆಯಾಗಿ ಹೃದಯಗಳಲ್ಲಿ ಹರ್ಷದ ನೆರೆಯೇ ಬಂದಂತಾಯಿತು. ಅನಂತರ ದೇವಋಷಿ ನಾರದರು ಭಗವಾನ್ ಶ್ರೀಕೃಷ್ಣನ ಆಗಮನದಿಂದ ಹರ್ಷಿತರಾಗಿ ಶ್ರೀ ಕೃಷ್ಣಚಂದ್ರ ಮತ್ತು ವಸುದೇವರಿಂದ ಬೀಳ್ಕೊಂಡು ಬ್ರಹ್ಮಸಭೆಗೆ ನಡೆದರು. ಭಗವಾನ್ ಶ್ರೀಹರಿಯ ಈ ಚರಿತ್ರದ ಪ್ರಭಾವದಿಂದ ಉಪಶಯಗಳು ಶಾಂತವಾಗುವವು. ಶುದ್ಧ ಚಿತ್ತನಾಗಿ ನಿರ್ಮಲ ಭಕ್ತಿಯಿಂದ ಇದನ್ನು ಓದುವವನು, ಕೇಳುವವನು ಪೂರ್ಣ ಸುಖಿಯಾಗುವನು. ಜಗತ್ತಿನಲ್ಲಿ ಅವನ ಅಭಿಲಾಷೆಗಳು ಪೂರ್ಣಗೊಳ್ಳುವವು ಹಾಗೂ ಕೊನೆಗೆ ಜನನ ಮರಣದಿಂದ ಮುಕ್ತನಾಗುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.